ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಇಂದು ಎಲ್ಲ ಸಮುದಾಯದ ಪ್ರಮುಖರನ್ನು ಕರೆದು ಹೋಳಿ ಹಬ್ಬದ ಸಭೆ ನಡೆಸಲಾಯಿತು. ನೀತಿ ಸಂಹಿತೆ ಜಾರಿ ಆಗಿರುವ ಹಿನ್ನೆಲೆ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಶಾಂತಿಯಿಂದ ಹೋಳಿ ಹಬ್ಬವನ್ನು ಆಚರಿಸಬೇಕು ಎಂದು ಡಿವೈಎಸ್ಪಿ ಎಂ. ಪಾಂಡುರಂಗಯ್ಯ ಅವರು ಹೇಳಿದರು. ಹೋಳಿ ಹಬ್ಬ ಮತ್ತು ರಂಜಾನ್ ಇರುವುದರಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಎಂದರು. ಸ್ಥಳೀಯ ರಾಮದುರ್ಗ್ ಪೊಲೀಸ್ ಠಾಣೆ ಆವರಣದಲ್ಲಿ ಗುರುವಾರ ನಡೆದ ಹೋಳಿ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಅಧ್ಯಕ್ಷತೆಯನ್ನು ವಹಿಸಿದ ಡಿವೈಎಸ್ಪಿ ಅವರು, ಹಬ್ಬದ ಹೆಸರಿನಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಹಾಗೂ ಇತರರಿಗೆ ಕಿರಿಕಿರಿ ಉಂಟು ಮಾಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ವಹಿಸಲಾಗುವುದು ಎಂದು ಹೇಳಿದರು. ಈ ವೇಳೆ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಅವರು ಮಾತನಾಡಿ, ಹೋಳಿ ಹಬ್ಬವನ್ನು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಆಚರಿಸಬೇಕು ಮತ್ತು ತಾವು ನಿಗದಿತ ಸ್ಥಳಗಳಲ್ಲಿ ಕುಳಿತು ಹಲಿಗೆ ಬಾರಿಸಲು ನಮ್ಮದೇನೂ ಅಭ್ಯಂತರವಿಲ್ಲ ಹಾಗೂ ಕಾಮದಹನ ಮಾಡುವ ವೇಳೆ ವಾಹನಗಳಿಗೆ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ಸುನೀಲ್ ಕುಮಾರ್ ನಾಯಕ್, ಪುರಸಭೆ ನಿಕಟಪೂರ್ವ ಅಧ್ಯಕ್ಷರಾದ ರಘುನಾಥ್ ರೇಣುಕೆ, ಮುಖಂಡರಾದ ಬಾಳು ರಾಟಿ, ಜಹೂರ್ ಹಾಜಿ, ಗೂಡಾಜಿ ಕಲಾಲ್, ರೈತ ಮುಖಂಡರಾದ ಮಲ್ಲಿಕಾರ್ಜುನ್ ರಾಮದುರ್ಗ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ವತಿಯಿಂದ ಈ ಒಂದು ಹೋಳಿ ಹಬ್ಬದ ನಿಮಿತ್ತವಾಗಿ ನಡೆದಿರ್ತಕ್ಕಂಥ ಶಾಂತಿ ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಯ ಅಧಿಕಾರಿಗಳಾದ ಮೊನ್ನೆ ಡಿವೈಎಸ್ಪಿ ಸಾಹೇಬ್ರೆ, ಸಹೋದರ PSI ಅವರೇ, ಇಲ್ಲಿ ಹೋಳಿ ಆಚರಣೆ ಸಲುವಾಗಿ ಬಂದಿರತಕ್ಕಂಥ ಗ್ರಾಮದ ಯುವಕರೇ, ಹಿರಿಯರೇ, ಮಾಧ್ಯಮ ಮಿತ್ರರೇ, ರಾಮದುರ್ಗದಲ್ಲಿ ನಾನು ನೋಡ್ದಂಗೆ ಹೋಳಿ ಆಚರಣೆ ಮಾಡ್ರೇಟ್ ಆಗಿ ಆಚರಣೆ ಮಾಡ್ತಾರೆ. ಅಂತ ಏನು ಭಾಳ ಜೋರಾಗಿ ಆಚರಣೆಯನ್ನು ಮಾಡಿದ್ದನ್ನು ನಾನು 2 ವರ್ಷ ನೋಡಿಲ್ಲ. ಬಟ್ ಸಂಪ್ರದಾಯಕ್ಕೆ ತಕ್ಕಷ್ಟು ಆಚರಣೆಯನ್ನು ಮಾತ್ರ, ಯಾಕಂದ್ರೆ ಸಾಂಪ್ರದಾಯಿಕ ಊರವರೆಲ್ಲ, ರಾಮದುರ್ಗ ಅಂದ್ರೆ ಒಂದು ಸಂಪ್ರದಾಯಸ್ಥ ಊರಿದೆ. ಇಲ್ಲೆಲ್ಲ ಸಂಪ್ರದಾಯಕ್ಕೆ ಎಷ್ಟು ಬೇಕಲ್ಲ ಆಚರಣೆಯನ್ನು ಮಾಡೋದನ್ನು ನಾನು ಸುಮಾರು 2 ವರ್ಷದಿಂದ ನೋಡಿ. ನಾನು ನೀವು ಅವತ್ತಿನ ದಿನ ಇನ್ನುಳಿದ ಕಡೆ ಏನು ಮಾಡ್ತಾರೆ ಅಂತಂದ್ರೆ, ಮೊದಲ ಕಾಮಣ್ಣ ಸುಡ್ತಾರೆ, ಆಮೇಲೆ ಬಣ್ಣ ಆಡ್ತಾರೆ. ನೀವು ರಾಮದುರ್ಗದವ್ರದ್ದು ಆಚರಣೆ ಹೆಂಗಂದ್ರೆ ಮೊದಲು ಬಣ್ಣ ಆಡಿ ಆಮೇಲೆ ಸಂಜೆ ಕಾಮಣ್ಣ ಸುಡೋದು. ಇರಲಿ, ತೊಂದರೆ ಇಲ್ಲ, ಮಾಡೀರಿ. ಬಟ್ ಆಲ್ರೆಡಿ ಈಗ ನಮ್ಮ ಬುಡ್ಡಗಳು ಸರ್ ಅದು ಹೇಳಿದ್ರು ಏನಂತೇಳಿ, ಕೆಲವೊಂದಿಷ್ಟು ಕಾಮಣ್ಣಗಳನ್ನು ಲಾಸ್ಟ್ ಇಯರ್ ನಾನು ನೋಡೀನಿ. ಏನು ಮಾಡ್ತಾರೆ ಅಂತಂದ್ರೆ ಕಂಪ್ಲೀಟ್ ಒಟ್ಟ ರಸ್ತಾ ಒಂದು ಸ್ವಲ್ಪನೂ ಹೋಗ್ಲಕ್ಕ ಜಾಗ ಇಲ್ಲಾರ್ದಂತೆ ಕಾಮಣ್ಣನ ಸಂಪೂರ್ಣ ರಸ್ತೆ ಆವೃತ ಆಗಂಗೆ ಮಾಡ್ತೀರಿ. ಅದನ್ನೊಂದು ಅವಾಯ್ಡ್ ಮಾಡ್ಬೇಕು ದಯವಿಟ್ಟು. ಯಾರ್ಯಾರ ನೀವು ಹೋಳಿ ಕಮಿಟಿಯವ್ರು ಬಂದಿರಲ್ಲ, ಬಂದವ್ರಿಗೆ ನಮ್ದೊಂದು ಇಲಾಖೆಯಿಂದ ಇದು ಸೂಚನೆ ಏನಪ್ಪಾ ಅಂತಂದ್ರೆ, ಕನಿಷ್ಠ ಪಕ್ಷ ವೆಹಿಕಲ್ಗಳ ಮೂವ್ಮೆಂಟ್ ಆಗ್ಲಕ್ಕೆ ಅವಕಾಶ ಸಿಗುವಷ್ಟು ಇದು ಮಾಡ್ರಿ. ಆಮೇಲೆ ಕೆಲವೊಂದು ಕಾಮಣ್ಣ ಸುಟ್ಟ ಮೇಲೆ ನೀವು ನೋಡ್ತಿರಲ್ಲ ರಸ್ತೆಗಳು, ಇವತ್ತಿನ ದಿವಸ ಜಲ್ದಿ ರಸ್ತೆಗಳು ರಿಪೇರಿ ಆಗೋದು ಕಷ್ಟ ಆಗಿರ್ತೈತೆ ಒಮ್ಮೊಮ್ಮೆ, ಏನೇನೋ 108 ಕೆಲಸದ ನಿಮಿತ್ತ. ಅಂಥದ್ರಲ್ಲಿ ನೀವು ಆ ರೋಡ್ ಮೇಲೆ ಸುಡೋದ್ರಿಂದ ಆ ಇದ್ದ ರೋಡನು ಹಾಳಾಗ್ತೈತಿ. ಅದಕ್ಕೆ ದಯವಿಟ್ಟು ಆ ರೋಡ್ ಹಾಳಾಗಬಾರ್ದು ಅಂತಂದ್ರೆ ಅದ್ರ ಕೆಳಗಡೆ ಒಂದು ಟಿನ್ ಸೀಟ್ ಇಟ್ಟು ನೀವು ಕಾಮಣ್ಣನ ಸುಟ್ರಿ ಅಂದ್ರೆ ಭಾಳ ಒಳ್ಳೇದು. ಯಾಕಂದ್ರೆ ನಮ್ಮಲ್ಲಿ ಕೆಲವು ಬಾಗಲಕೋಟದಾಗ ಅದು ನಾನು ಆ ಥರ ಸುಟ್ಟದನ್ನ ನೋಡಿ ನಾನು. ಅದಕ್ಕೆ ನಮ್ಮ ಇಲಾಖೆಯಿಂದ ಅದೊಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಕೆಳಗಡೆ ಟಿನ್ ಶೀಟ್ ಹಾಕಿ ನೀವು ಕಾಮಣ್ಣ ಸುಟ್ರಿ ಅಂತಂದ್ರೆ ಆ ರೋಡ್ ಒಂದಿಷ್ಟು ಹಾಳಾಗ್ಲಾರ್ದ ಹಂಗೆ ಉಳಿತೈತಿ ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಬುಡಗಳು ಸರ್ ಹೇಳಿದ್ರಲ್ಲ, ಕೆಮಿಕಲ್ ಮಿಶ್ರಿತ ಬಣ್ಣವನ್ನು ಬಳಸಲಾರ್ದ ನೈಸರ್ಗಿಕ ಬಣ್ಣವನ್ನು ಬಳಸ್ರಿ ಅಂತಾರೆ. ಗಣಪತಿ ಹಬ್ಬ ಬಂದಾಗ ನಾವು ಭಯಂಕರ ಅದನ್ನ ಜೋರ್ ಜೋರ್ ಮಾಡಿ ಹೇಳಿದ್ವಿ, ಏನಂತ, ಎಲ್ಲ ಮಣ್ಣಿನ ಗಣಪತಿ ಇರ್ಬೇಕು, ಮಣ್ಣಿನ ಗಣಪತಿ ಇರ್ಬೇಕು. ಆಮೇಲೆ ಕೂತ್ ಮೇಲೆ ಹೋಗಿ ನೋಡಿದ್ವಿ, 100ಕ್ಕೆ 80% ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದ್ದು. ಅಂದ್ರೆ ನಾವು ಅದನ್ನ ಎಲ್ಲರೂ ಹೇಳ್ಕೊಂತ ಹೊಂಟೀವಿ, ಬಟ್ ಆಚರಣೆ ಮಾಡತ್ತಿಲ್ಲ. ಅದಕ್ಕೆ ಅದನ್ನು ಒಂದು ನೀವು ನೈಸರ್ಗಿಕ ಬಣ್ಣಗಳನ್ನು ಯೂಸ್ ಮಾಡಿದ್ರೆ ಭಾಳ ಒಳ್ಳೇದು. ಆಮೇಲೆ ನಮ್ಮ ರೈತ ಮುಖಂಡ ಮಿಲಾನಿ ಅಂತೂ ತೀರೇ ದೊಡ್ಡ ಸಜೆಷನ್ ಕೊಟ್ರೆ ನೋಡಿದ್ರಲ್ಲ ನೀವು, ಒಟ್ಟು ಬಣ್ಣನೂ ಆಡಬೇಡ್ರಿ, ನೀವು ಕಟ್ಟಿಗೆನೂ ಸುಡಬೇಡ್ರಿ, ಏನು ಮಾಡ್ತೀರಿ ಎಲ್ಲ ಉಣವ್ರು ತಿನ್ನೋರು ಕೊಡ್ರಿ ಅಂತಾರ ಅದು. ಇರ್ಲಿ, ಅವ್ರದ್ದು ಅಭಿಪ್ರಾಯ ಅದ, ಆ ರೀತಿ ಮಾಡೋಕ್ಕಾಗಂಗಿಲ್ಲ. ಸಂಪೂರ್ಣ ಆಚರಣೆಗಳು ಮೊದಲಿಂದ ಬಂದವು ಇವ. ಆಮೇಲೆ ಇದ್ರ ನಡಕ್ಕೆ ನಾನು ಹೇಳೋದೇನಂತಂದ್ರೆ, ಕೆಲವು ಈ ಹೋಳಿ ಹಬ್ಬ ಐತೆ ಅಂತೇಳಿ ಹುಡುಗರ ಹಲಗಿ ಬಡ್ಕೊಂತ ಟೂ ವೀಲರ್ ಮೇಲೆ ಓಡಾಡ್ತಾರೆ. ಆ ಇದ್ರಿಗೆ ಬರುವ ಮನುಷ್ಯ ಯಾವ ಹಿಂದೂ ಅದಾನೋ ಗೊತ್ತಿಲ್ಲ, ಯಾವ ಮುಸ್ಲಿಂ ಅದಾನೋ ಗೊತ್ತಿಲ್ಲ, ಯಾವ ಇನ್ನೊಬ್ಬ ಜಾತಿ ಜನಾಂಗದವ ಅದಾನೋ ಗೊತ್ತಿಲ್ಲ. ಆಕಸ್ಮಿಕವಾಗಿ ಬೈಕ್ಗಳು ಟಚ್ ಆಗಿ ಇದ್ದ ಸಣ್ಣ ಸಣ್ಣ ಹುಡುಗರು, ಎರಡು ಹುಡುಗರು ನ್ಯಾಯ ಮಾಡ್ಕೊಂಡಿದ್ದ ಇಡೀ ಊರೆಲ್ಲ ನ್ಯಾಯ ಮಾಡೋಂಥ ಪರಿಸ್ಥಿತಿಗಳಾಗಬಾರ್ದು. ಯಾಕಂತಂದ್ರೆ ನಾವು ಶಾರ್ಟ್ಲಿ ಒಂದು ಬರೀ ಬೈಕ್ ವರ್ಸಸ್ ಬೈಕ್ ಟಚ್ ಮಾಡ್ಕೊಂಡಿದ್ದಕ್ಕೆ ನ್ಯಾಯ ಆಗಿರ್ತಕ್ಕಂಥ ಉದಾಹರಣೆಗಳನ್ನು ನೋಡಿರಿ. ಅದಕ್ಕೆ ನಾನು ಆದಷ್ಟು ಹುಡುಗರನ್ನ ಈ ಹಲಗಿ ಬಡ್ಕೊಂಡು ಬೈಕ್ ಮೇಲೆ ಓಡಾಡ್ತಕ್ಕಂಥದ್ದನ್ನ ಅವಾಯ್ಡ್ ಮಾಡ್ಲಕ್ಕ ತಾವೆಲ್ಲ ಹಿರಿಯರು ಬಂದವರು ದಯವಿಟ್ಟು ಹೇಳ್ರಿ.
ಈ ಶಾಂತಿ ಸಭೆಯನ್ನು ನಿರ್ವಹಣೆ ಮಾಡಲು ಒಂದು ಕಾರಣ ಇದೆ. ಏನಂತಂದ್ರೆ, ಒಂದು ಹೋಳಿ ಹಬ್ಬ, ಇನ್ನೊಂದು ರಂಜಾನು, ಮತ್ತೊಂದು ಕೋಡ್ ಆಫ್ ಕಂಡಕ್ಟ್. ಈ ಮೂರು ಒಟ್ಟೆಯಲ್ಲೇ ಇದೆ, ಒಟ್ಟಿಗೆ ಇದಾವೆ. ಇದೇ ಒಂದು 15-20 ದಿನದಲ್ಲಿ ಇದಾವೆ. ಬಟ್ ಕೋಡ್ ಹುಡುಗರೇ ಇದೊಂದು ಟೈಮ್ ಕ್ಷಮ ಇರಲಿ, ಅಥವಾ ನಾವು ಹಿರಿಯರು ಸಹ ಬಗೆಹರಿಸ್ತೀವಿ, ಇದನ್ನ ಪಕ್ಕಕ್ಕೆ ಸರಿಸಿ ನಾವೇನು ಬಗೆಹರಿಸ್ತೀವಿ, ಕೇಸ್ ಮಾಡಬೇಡ್ರಿ ಅಂತ ನೀವು ಹೇಳ್ತಿದ್ರಿ, ನಾವು ಕೇಳ್ತಿದ್ವಿ, ಸಹಕರಿಸ್ಕೊಂಡು ಹೋಗ್ತಿದ್ವಿ. ಅದಕ್ಕೆ ಅವಕಾಶ ಇಲ್ಲ. ಇದನ್ನು ಮೊದಲನೇದಾಗಿ ಮನಗಾಣಬೇಕು. ಎಲ್ಲ ನಮ್ಮ ಯುವಕ ಮಿತ್ರರು ಯಾರ್ಯಾರು ಇವು ಏನು ರಂಗಪಂಚಮಿ ಯುವ ಇದಾವಲ್ಲ, ಯುವ ಸಂಘಟನೆಗಳು, ಅವರು ಮೊದಲನೇದಾಗಿ ಇದನ್ನ ಅರ್ಥ ಮಾಡ್ಕೋಬೇಕು. ಎರಡನೇದೇನಂದ್ರೆ, ಈಗ ನಾನು ಈಗ ನಿಮ್ಗೆ ಯಾವ ರೀತಿ ಹೇಳಿದ್ದೀನೋ ಅದೇ ರೀತಿ ನಮ್ಮ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ. ಇಬ್ಬರು ಇದ್ದಾರೆ ಇಲ್ಲಿ. ದಯಮಾಡಿ ಜಿಗ್ ಜಾಗ್ ಬ್ಯಾರಿಕೇಡ್ ಮಾಡ್ಬೇಕು. ಎರಡೆರಡು ಬ್ಯಾರಿಕೇಡ್ ಮಾಡಿ ಸಿಬ್ಬಂದಿ ನೀವು ಒಬ್ಬರನ್ನೇ ಹಾಕ್ರಿ. ಯಾರು ಟ್ರಿಬಲ್ ರೈಡಿಂಗು ಸೈಲೆನ್ಸರ್ ತೆಗೆದು ಹೋಗ್ತಾರ ಅಥವಾ ಅಲ್ಲಿಗೆ 3-4 ಮಂದಿ ಕುಂತು ಅಲ್ಲಿಗೆ ಹೊಡ್ಕೊಂತ ಹೋಗ್ತಾರ, ಆ ಬೈಕ್ಗಳನ್ನ ಕಡ್ಡಾಯವಾಗಿ ಸೀಸ್ ಮಾಡ್ಬೇಕು. ಅದು ಬೇಕಾದವ್ರು ಇರಲಿ, ಯಾರೇ ನಮ್ಮ ಅಣ್ಣ ತಮ್ಮರಿದ್ರು ಬಿಡಂಗಿಲ್ಲ. ನಾಳೆ ಯಾರಾದ್ರೂ ಫೋನ್ ಮಾಡಿ ಅಲ್ಲ ನಮ್ಮ ಹುಡುಗರು ಸರ್ ನಿಮ್ಮ ಹುಡುಗರು ಅಂದ್ರೆ ನಮ್ದು ಇಲ್ಲ ನಿಮ್ದು ಇಲ್ಲ, ಆಗ ಕೆಲಸ ಆಗ್ಲೇಬೇಕು, ಅದರಲ್ಲಿ ಯಾವುದು ಮುಲಾಜಿಲ್ಲ. ಅರ್ಥ ಆಯ್ತಿಲ್ಲ? ಇದನ್ನ ನೀವು ಅರ್ಥೈಸ್ಕೊಂಡ್ರೆ ಭಾಳ ಒಳ್ಳೇದು. ಇಲ್ಲ ಅಂತಂದ್ರೆ ಅವತ್ತಿನ ದಿನ ನಿಮ್ಮಿಬ್ಬರದು ಜವಾಬ್ದಾರಿ ಹೆಚ್ಚಿದೆ. ಅದನ್ನು ಈಗ ನಾ ಏನು ಹೇಳಿದ್ನಲ್ಲ, ಚಾರ್ಜ್ ತಪ್ಪದೆ ಜಾರಿಗೆ ಬರಬೇಕು. ಇಲ್ಲಾಂದ್ರೆ ನಾನು ಬಂದು ನಿಮ್ಮ ಜೊತೆಗೆ ಬೀದಿಯಲ್ಲಿ ನಿಂತು ಬಂದೋಬಸ್ತ್ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ದಯಮಾಡಿ. ಇನ್ನು ಮೂರನೇದು ಏನಂತಂದ್ರೆ, ನೀವು ಯಾವುದೇ ಒಂದು ವಿಷಯದಲ್ಲಿ ಒತ್ತಾಯಪೂರ್ವಕವಾಗಿ ಯಾರ ಮೇಲೆ ಬಣ್ಣ ಹಾಕಂಗಿಲ್ಲ. ಒತ್ತಾಯಪೂರ್ವಕವಾಗಿ ಅಂದ್ರೆ ಕೆಲವೊಂದು ಹಳ್ಳಿಗಳ ಕಡೆ ನಾನೇ ನೋಡೀನಿ, ಬೇರೆ ಟೈಮ್ನಾಗ ಸಿವಿಲ್ ಡ್ರೆಸ್ನಾಗ ಹೋಗೋ ಟೈಮ್ನಾಗ ದುಡ್ಡು ಕೊಡು, ಇಲ್ಲಾಂದ್ರೆ ಬಣ್ಣ ಎರಚ್ತೀವಿ ಅಂತಾರೆ. ಅದು ಹಾಕ್ಕೊಡು, ಅರ್ಥ ಆಯ್ತಿಲ್ಲ? ಬಣ್ಣ ಬೇಕಿದ್ರೆ ಆಡ್ರಿ, ಅದು ಬೇರೆ ವಿಚಾರ. ದುಡ್ಡಿನ ಸಲುವಾಗಿ ನೀವು ಬಣ್ಣ ಆಡ್ತೀರಂದ್ರೆ ಅದರಂತ ಕೆಟ್ಟ ಪರಿಸ್ಥಿತಿ ಮತ್ತೆ ಯಾರಿಗೂ ಬರಬಾರ್ದಂತ ನಾವು ಅದನ್ನು ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಸಂಪ್ರದಾಯ ನೀವು ಗೌರವಿಸೋರ ಆದ್ರೆ ಇದನ್ನು ಬಿಡ್ಬೇಕು ಫಸ್ಟ್. ಸಂಪ್ರದಾಯ ನಾವು ನಿಜವಾಗಿ ಗೌರವಿಸ್ತೀವಿ ಅಂದ್ರೆ ದುಡ್ಡು ತಗೊಂಡು ಒತ್ತಾಯ ಮಾಡಿ ಬಣ್ಣ ಹಾಕೋದಂತೂ ಯಾವ ಸಂಪ್ರದಾಯದಾಗಿಲ್ಲ, ಅದನ್ನು ಮಾಡಲೂಬಾರ್ದು. ಅದು ಮಾಡಿದಂಥ ಯಾವುದೇ ಇವರಿದ್ದನ್ನು ಅವ್ರಿಗೆ ಅವಕಾಶ ಇಲ್ಲ. ಕಾನೂನು ಪ್ರಕಾರ 384 ಕೇಸೇ ಮಾಡಬೇಕು. ಯಾರು ದುಡ್ಡು ಕೊಟ್ಟು ದುಡ್ಡು ಹೇಳೋದು ಬಣ್ಣ ಹಾಕ್ತೀವಂತ ಎಲ್ಲೇ ಒಂದು ಕಡೆ ಕಂಪ್ಲೇಂಟ್ ಬಂದರೆ ಖಂಡಿತವಾಗಿ 384 ಪ್ರಕಾರ ಕೇಸ್ ಆಗಬೇಕು. ಇದನ್ನು ನೀವು ಮತ್ತೆ ಅದನ್ನು ಚಾರ್ಜ್ ತಪ್ಪದೆ ಜಾರಿಯಲ್ಲಿ ತರಬೇಕು. ನಾ ಯಾಕಂದ್ರೆ ಈ ಶಾಂತಿ ಸಭೆಯಲ್ಲಿ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಯಾವ ವಿಷಯದಲ್ಲಿನೂ ಕಾನೂನು ಚೌಕಟ್ಟು ವಿಷಯದಲ್ಲಿ ರಾಜಿ ಹಾಕ್ಕೊಡುದು, ಶಾಂತಿ ಸುವ್ಯವಸ್ಥೆ ವಿಷಯದಲ್ಲಿನೂ ರಾಜಿ ಹಾಕ್ಕೊಡುದು. ದಯಮಾಡಿ ಇದಕ್ಕೆ ತಾವೆಲ್ಲರಿಗೂ ನಿಮ್ಮ ಹಬ್ಬ ಮಾಡ್ಲಿಕ್ಕೆ ನಾವು ನಿಮ್ಮ ಜೊತೆಗಿರ್ತೀವಿ. ಈಗ ನಮ್ಮ ಇವ್ರು ಇನ್ಸ್ಪೆಕ್ಟರ್ ಅವ್ರು ಹೇಳಿದ್ರು ಏನಂತ, ನೀವು ಒಂದು ತಾಸು ಹೆಚ್ಚು ಕಡಿಮೆ ಆದ್ರೆ ನಾವು ಸಹಕಾರ ಮಾಡ್ತೀವಿ, ಇಲ್ಲ ಅಂತ ನಾವು ಹೇಳಂಗಿಲ್ಲ. ಇನ್ನೊಂದು ಹೇಳ್ತೀನಿ ನಾನು, ರಸ್ತೆಗೆ ಇಷ್ಟು ನಮ್ಮನ್ನು ಬೆಂಕಿ ಹಚ್ಚಿಬಿಡ್ತೀರಿ, ಅಲ್ಲಿ ಅವನಿಗೊಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಆಂಬುಲೆನ್ಸ್ ಹೋಗ್ಬೇಕು ಬರ್ಬೇಕು. ಹಾರ್ಟ್ ಅಟ್ಯಾಕ್ ಏನು ಹೇಳಿ ಕೇಳಿ ಬರ್ತದ? ಅಥವಾ ಯಾವ್ದನ್ನ ಹೆರಿಗೆ ಹೇಳಿ ಕೇಳಿ ಬರ್ತದ? ಒಂದು ತಾಯಿಗೆ ಹೆರಿಗೆ ಆಗ್ಬೇಕು, ಅಥವಾ ಯಾರಿಗೇನ ಅನಾರೋಗ್ಯ ಹೇಳಿ ಕೇಳಿ ಬರ್ತದ? ಅಂತ ಸಂದರ್ಭದಲ್ಲಿ ನಾವು ಗಮನದಲ್ಲಿ ಇಟ್ಕೋಬೇಕಾದ್ರೆ ಏನು, ಒಂದು ಆಂಬುಲೆನ್ಸ್ ಬಂದೋಗಷ್ಟು ದಾರಿಯನ್ನ ನಾವು ಕೊಡಬೇಕು. ಇದು ಮಾನವೀಯತೆ ದೃಷ್ಟಿ. ನೀವು ಒಪ್ತೀರಾ ಇಲ್ಲ ಅದನ್ನ? ನಿಜವಾಗಿ ಹೇಳ್ರಿ. ಈಗ ನಾವು ಇಲ್ಲೇ ಇದೀವಿ, ನಮ್ಗೆ ಯಾರಿಗೆ ಆ ದಿನ ಅನಾರೋಗ್ಯ ಆಗ್ಬೋದು ಆಗ್ಲಿಕ್ಕಿಲ್ಲ. ಯಾವುದೋ ಒಂದು ಮನೆಯಲ್ಲಿ ಏನೋ ಒಂದು ರೋಗ ರುಜಿನಲ್ಲಿಂದ ಇದಾಗ್ಬೋದು, ಅಥವಾ ಈ ಸಾವು ನೋವುಗಳು ಆಗೇ ಆಗ್ತಾವ ಪ್ರತಿದಿನ. ಅದು ಯಾಕೆ ನಾ ಆ ಓಣಿಯಲ್ಲಿ ಆಗಬಾರ್ದು ಅಂಥದಕ್ಕೆ ದಯಮಾಡಿ ಇದನ್ನು ಮನಗಂಡ್ಬೇಕು ತಾವು. ಅಂಥದನ್ನ ಅವಾಯ್ಡ್ ಮಾಡ್ಕೊಂಡು ಮೊದಲೇ ಯಾರು ಇದನ್ನ ರಂಗಪಂಚಮಿನ ಏರಿಯಾದಲ್ಲಿ ಆಡ್ತಾರಲ್ಲ, ಒಂದಿನ ಮುಂಚಿತವಾಗಿ ನೀವು ಹೋಗ್ರಿ, ಆ ಸಂಘಟನೆಗಳ ಜೊತೆಗೆ ಮಾತಾಡ್ರಿ. ಎಲ್ಲಿ ಹಾಕ್ತೀರಪ್ಪ ನೀವು ಅದನ್ನ?
ನಮ್ಮ ಡಿ ಎಸ್ ಸಾಹೇಬರು, ಕೆ ಸಾಹೇಬರು ಮತ್ತು ಎಲ್ಲ ನಮ್ಮ ರಾಮದುರ್ಗ ತಾಲೂಕಿನ ಮತ್ತು ರಾಮದುರ್ಗ ಸಿಟಿ ಎಲ್ಲ ನಮ್ಮ ಒಂದು ಮಿತ್ರರು. ಇದು ನಾವು ಹೋಳಿ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಅದಕ್ಕೋಸ್ಕರ ಯಾರು ಬಂದಿದ್ದಾರೆ. 26ನೇ ತಾರೀಕಿಗೆಲ್ಲ ಹೋಳಿ ಎಣ್ಣೆ ಕಾಮನ್ ಸುಟ್ಟು ಮತ್ತು 26ನೇ ತಾರೀಕಿಗಿನ ಎಲ್ಲ ಬಣ್ಣ ಆಡುವಂಥ ಇದಿದೆ. ಅದಕ್ಕೋಸ್ಕರ ತಮ್ಮದು ಏನೇನು ಮಾಡ್ತೀರಿ ಅನ್ನೋದು ನೀವು ಒಂದು ಸ್ವಲ್ಪ ಹೇಳ್ರಿ, ಆಮೇಲೆ.
ವಿಶೇಷವಾಗಿ ಹೋಳಿ ಹಬ್ಬದ ಶಾಂತಿ ಸಭೆಗೆ ಆಗಮಿಸಿರುವಂಥ ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಯಾವತ್ತೂ ಸಾರ್ವಜನಿಕರೇ, ಮಾಧ್ಯಮದ ಸ್ನೇಹಿತರು, ವಿಶೇಷವಾಗಿ ರಾಮದುರ್ಗದಲ್ಲಿ 2 ದಿನ ಹೋಳಿ ಹಬ್ಬ ಆಗ್ತದೆ. ಇಲ್ಲಿ ಗಡದ ಕೆರೆಯಲ್ಲಿ ಏನದಲ್ಲ, ಹುಬ್ಬಿ ನಕ್ಷತ್ರ ನೋಡಿದ್ರೆ 24 ಸಂಡೇ ಇವ್ರು ಕಾಮನ್ ಸುಡ್ತಾರೆ ಇಲ್ಲಿ 24ಕ್ಕೆ, ಇಲ್ಲ 24 ಹುಬ್ಬಿ ನಕ್ಷತ್ರ ಐತಿ, 24ಕ್ಕೆ ಅವ್ರು ಕಾಮನ್ ಸುಡ್ತಾರೆ. ಅವ್ರ ಅಂತ ಏನು ರಾಮದುರ್ಗ ಗಲಾಟೆ ಇರಲ್ಲ, ಅವ್ರು ಕಾಮನ್ ಸುಟ್ಟ ತಮ್ಮಷ್ಟಕ್ಕೆ ತಾವು ಹಬ್ಬ ಆಚರಣೆ ಮಾಡ್ತಾರೆ. ಮುಂದೆ 25ಕ್ಕೆ ಹುಣ್ಣಿಮೆ ಐತಿ. ಹುಣ್ಣಿಮೆ ದಿವಸ ಬೆಳಗ್ಗೆನ ಎಲ್ಲರೂ ಕಟ್ಟಿಗೆ ಇದು ಮಾಡಿ ತಮ್ಮ ಕಾಮನ್ನ ಕುಂದರ್ಸಿ ತಮ್ಮ ತಮ್ಮ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿ ಎಲ್ಲರೂ ಹಬ್ಬ ಆಚರಿಸ್ತಾರೆ. ಕೆಲವು ಕಡೆ ರಾಧಾಪುರ ಪೇಟೆ ಸೇರಿದಂತೆ ಕೆಲವು ಕಡೆ ಕೆಲವು ಕಾಮಣ್ಣನ ಹಬ್ಬ ಸಲುವಾಗಿ ಕಾರ್ಯಕ್ರಮಗಳು ಮಾಡ್ತಾರೆ. ನೀತಿ ಸಂಹಿತೆ ಇದ್ದರೂ ಕೂಡ ಇಲಾಖೆ ಅಧಿಕಾರಿಗಳಲ್ಲಿ ವಿನಂತಿ ಏನಂತಂದ್ರೆ, ಸಾಯಂಕಾಲ ಅವತ್ತು ರಾತ್ರಿವರೆಗೆ ಸ್ವಲ್ಪ ಹೋಳಿ ಪದಗಳನ್ನ ಹಾಡೋದಾಗಲಿ, ಅದಕ್ಕೆ ಅಲ್ಲಂತೂ ರಾಜಕಾರಣ ಯಾವುದೂ ಇರೋದಿಲ್ಲ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮುಂದೆ 26 ಮಂಗಳವಾರ ಕಾಮದಹನ ಕೆಲವು ಕಡೆಯಲ್ಲಿ ಅಂಬೇಡ್ಕರ್ ನಗರದಾಗ ಅಲ್ಲಿ ಬೆಳಗ್ಗೆ 7 ಗಂಟೆಗೆ ಅವ್ರು ಕಾಮನ್ ಸುಡ್ತಾರೆ ಅವತ್ತು. ಉಳಿದಂತೆ ರಾಮದುರ್ಗ ನಗರ ಬಹುತೇಕ ಎಲ್ಲ ಕಾಮನ್ಗಳು ಸಾಯಂಕಾಲ 5ರಿಂದ 6 ಗಂಟೆ ನಂತರ ಸುಡ್ತವೆ ಎಲ್ಲರೂ. ಅದು ಬೆಳಗ್ಗೆನ ಇಲ್ಲಿ ಬಣ್ಣ ಸ್ಟಾರ್ಟ್ ಆಗ್ತದೆ ಹಬ್ಬ. 26th ಬೆಳಗ್ಗೆನ ಬಣ್ಣ ಇರ್ತದೆ. ನಂತರ ಒಂದು ಎಲ್ಲ ಯುವಕರಿಗೆ ತಾವು ಸ್ವಲ್ಪ ಅವೇರ್ನೆಸ್ ಏನು ಮೂಡಿಸ್ಬೇಕಂತಂದ್ರೆ, ಈ ಕೆಮಿಕಲ್ ಮಿಕ್ಸ್ ಇದ್ದ ಬಣ್ಣ ಯೂಸ್ ಮಾಡಬೇಡ್ರಿ. ಸಾಧ್ಯ ಆದಷ್ಟು ಡ್ರೈ ಬಣ್ಣ ಇದು ಮಾಡಿದ್ರೆ ಸ್ವಲ್ಪ ಇದಿರ್ತದೆ. ಈ ರೀತಿ ನಮ್ಮಲ್ಲಿ ಕಾಮನ್ ಕಾರ್ಯಕ್ರಮ ನಡೀತವೆ. 26ಕ್ಕೆ ಸಾಯಂಕಾಲ 7-8 ಗಂಟೆ ಮಟನು ಸ್ವಲ್ಪ ನಂತರ ಇನ್ನೊಂದೇನು ಸ್ವಲ್ಪ ಕಾಮನ್ ಇರ್ತಾರೆ ರಸ್ತೆ ಒಳಗೆ, ಸ್ವಲ್ಪ ಸಾಯಂಕಾಲ ಸುಡು ಹೊತ್ನಾಗ ಇದಾದ್ರೆ ತೊಂದರೆ ಇಲ್ಲ. ಬಟ್ ಬೆಳಗ್ಗಿನ ನಡು ರಸ್ತೆದಾಗ ಇರ್ತಾರೆ, ಒಂದು ಸೈಡ್ ಅಟ್ಲೀಸ್ಟ್ ಬೈಕ್ ಹೋಗುವಷ್ಟಾರ ದಾರಿ ಬಿಡ್ಬೇಕಂತ. ಏನೋ ಒಂದು ಕಿರಾಣಿ ಅಂಗಡಿಗೆ ಇಲ್ಲೇ ಹೋಗ್ಬೇಕಾಗಿರ್ತದೆ, ಎಷ್ಟು ಸುತ್ತ ಹೋಗೋದಾಗುತ್ತೆ ಬೆಳಗ್ಗೆ ಅಂತಲೇ. ಅದೊಂದು ಸ್ವಲ್ಪ ಕೆಲವು ಕಡೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಇದು ಮಾಡ್ಕೊಂಡು ಈ ರೀತಿ ನಮ್ಮ ರಾಮದುರ್ಗ ಕಾಮಣ್ಣನ ಆಚರಣೆ.